ವೀಕ್ಷಕರೇ, Sankranti ಅಂದ್ರೇನೆ ಸಂಭ್ರಮ ಸಡಗರ. ನಮಗೆ ಈ Sankranti ಹಬ್ಬ ಅಂದರೆ ಎಳ್ಳು ಬೆಲ್ಲ ಬೀರೋದು ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆಯಲ್ಲಿ ಗವಿ ಗಂಗಾಧರೇಶ್ವರನ ಸ್ಮರಿಸಿಕೊಳ್ಳುವಂಥದ್ದು, ದರ್ಶನ ಪಡ್ಕೊಳ್ಳುವಂಥದ್ದು ಬಹಳ ಸಂಭ್ರಮ ಅನಿಸುತ್ತೆ. ಯಾಕಂದರೆ ನಮ್ಮಲ್ಲಿ ಪ್ರಕೃತಿಯ ವೈಶಿಷ್ಟ್ಯತೆ ಹಾಗಿದೆ. ಇವತ್ತು ಸೂರ್ಯ ರಶ್ಮಿಗಳು ಗಂಗಾಧರನನ್ನು ಸ್ಪರ್ಶಿಸುವಂಥದ್ದು, ಈ ಕ್ಷಣವನ್ನು ಕಣ್ತುಂಬಿಕೊಳ್ಳೋದು ತುಂಬ ಅಂದರೆ ತುಂಬ ಕೌತುಕ. ಇದೊಂದು ವಿಸ್ಮಯ ಕೂಡ ಹೌದು. ನಮ್ಗೆ ಆಶ್ಚರ್ಯ ಅಂತ ಅನ್ಸಿದ್ರು ಪ್ರತಿ ವರ್ಷ ಇದನ್ನು ನೋಡಿದಾಗ ಒಂದು ರೀತಿಯಾಗಿ ಏನೋ ತೃಪ್ತಿ ಸಿಗುವಂಥದ್ದು. ಸೊ ಇನ್ನೇನು ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಇದೆ. ಇದರ ಆಚರಣೆ ಹೇಗೆ, ಇದರ ವಿಶಿಷ್ಟತೆ ಏನು, ಇದನ್ನು ಕಣ್ತುಂಬಿಕೊಳ್ಳೋದ್ರಿಂದ ನಮಗಾಗುವಂತಹ ಫಲಾನುಫಲ ಏನು, ಇದೆಲ್ಲವನ್ನ ನೋಡ್ತಾ ನೋಡ್ತಾ ಹೋಗೋಣ. ನಮ್ಮ ಜೊತೆಗೆ ಗುರುಜಿ ಕೂಡ ಇದ್ದಾರೆ, ಅರ್ಜುನ್ ರಾವ್ ಗುರುಜಿಯವರು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮಗೂ ನಿಮ್ಮ ವಾಹಿನಿಯ ಎಲ್ಲ ಸಿಬ್ಬಂದಿವರ್ಗಗೂ ಹಾಗೂ ಇಡೀ ಕರ್ನಾಟಕದ ಜನತೆಯ ವೀಕ್ಷಕ ಬಂಧುಗಳಿಗೆ TV5 ವಾಹಿನಿ ಮುಖಾಂತರದಿಂದ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತವನ್ನು ಬಯಸ್ತೇನೆ ಬಂಧುಗಳು.
ವೀಕ್ಷಕರೇ, ಇನ್ನು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇವತ್ತು ನಾನು ಹೇಳ್ತಾ ಇದ್ದೆ ವಿಶೇಷವಾದಂಥ ದಿನ ಇವತ್ತು ಅಂತ. ಹೌದು, ನಮಗೆ ಪ್ರತಿ ವರ್ಷ Sankranti ಹಬ್ಬ ಬಂದಾಗ ನಮ್ಮ ಮನೆಗಳಲ್ಲಿ ಮಾಡುವಂಥ ಆಚರಣೆಗಳ ಜೊತೆ ಜೊತೆಗೆ ಇದು ಕೂಡ ಒಂದಾಗಿರತ್ತೆ. ದೇಗುಲಕ್ಕೆ ಹೋಗೋದು, ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸುವಂಥದ್ದು, ಅದರ ಜೊತೆಗೆ Gavigangadhareshwara ತುಂಬ ಹಳೆಯ ದೇವಸ್ಥಾನ, ಪುರಾತನವಾದಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ನಾವು ಪೂಜೆಯನ್ನು ಸಲ್ಲಿಸ್ತೀವಿ ಅಂತ ಅಂದಾಗ ನಮಗೆಲ್ರಿಗೂ ನೆನಪಾಗೋದೇ Sankranti ಹಬ್ಬ. ಯಾಕಂದರೆ ಸೂರ್ಯನ ಕಿರಣಗಳು ನೇರವಾಗಿ ಗಂಗಾಧರನ ಮೇಲೆ ಅದೊಂದು ರೀತಿಯಾಗಿ ಹೇಗಿರುತ್ತೆ ಅಂದರೆ, ನಾವು ಲೈಟೆಲ್ಲ ಹಾಕುವಾಗ ಮುಖಕ್ಕೆ ಮಾತ್ರ ಕಾಣೋ ಥರ ಫೋಕಸ್ ಮಾಡಬೇಕು ಅಥವಾ ದೇವರ ಮೂರ್ತಿ ಕಾಣೋ ಥರ ಫೋಕಸ್ ಮಾಡಬೇಕು ಅಂತ ನಾವು ಆರ್ಟಿಫಿಷಿಯಲ್ ಆಗಿ ಹಾಕೋದು ಬೇರೆ. ಆದರೆ ಸೂರ್ಯನ ಕಿರಣಗಳೇ ಬೀಳೋದಿದೆಯಲ್ಲ, ಇದು ಆಶ್ಚರ್ಯ ಅಂತ ಅನ್ಸೋದು. ಸೂರ್ಯನಿಗೂ ಶಿವನಿಗೂ ಸಂಬಂಧಗಳಾಗಿರ್ಬೋದು ಅಥವಾ ಈ ದೇವಸ್ಥಾನದ ವಾಸ್ತುಶಿಲ್ಪ ಆಗಿರ್ಬೋದು, ಇದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಎಷ್ಟು ಹಳೆಯ ದೇವಸ್ಥಾನ ಅಂತ ಹೇಳ್ತೀವಿ, ಬಟ್ ಆಗ್ಲೇ ಈ ಥರದೊಂದು ಇದೇ ವರ್ಷ ಇದೇ ದಿನ ಸೂರ್ಯ ತನ್ನ ಪಥವನ್ನು ಬದಲಾಯಿಸುವಾಗ ಶಿವನಿಗೊಂದು ನಮಸ್ಕಾರ ಹಾಕಿ ತಿರುಗೋ ಹಾಗೆ ಆಗುವಂಥದ್ದಿದೆಯಲ್ಲ, ಇದು ನಿಜವಾಗ್ಲೂ ನಮಗೆ ಖುಷಿ ಅಂತ ಅನಿಸೋದು. ಆ ಕ್ಷಣಗಳನ್ನೆಲ್ಲ ಕಣ್ತುಂಬಿಕೊಳ್ತಾ ಹೋಗೋಣ. ಎಷ್ಟೊತ್ತಿಗೆ ಕಿರಣಗಳು ಬೀಳತ್ತೆ, ಆಮೇಲೆ ಈ ಟೈಮಿಗೂ ಈ ಸಮಯಕ್ಕೂ ಆ ಕಿರಣಗಳು ಸ್ಪರ್ಶಿಸೋದಕ್ಕೂ ಕೂಡ ಶುಭ ಗಳಿಗೆ, ಈ ಗಳಿಗೆಯಲ್ಲಿ ಬಿದ್ದರೆ ಹೀಗೆ ಆ ಥರದ್ದಿದೆ. ಯಾವಾಗಲೋ ಒಂದೆರಡು ಬಾರಿ ಮೋಡ ಮುಚ್ಚಿ ಕಾಣಿಸ್ಕೊಂಡಿರಲಿಲ್ಲ, ಆಗೊಂಥರ ಆತಂಕ, ಅಯ್ಯೋ ಏನಾಗ್ಬಿಡುತ್ತೋ, ಓ ಈ ಬಾರಿ ಸೂರ್ಯನ ಕಿರಣಗಳು ಬೀಳಲೇ ಇಲ್ಲ, ಅಪಶಕುನನ, ಅಯ್ಯೋ ಇನ್ನೇನಾಗ್ಬಿಡುತ್ತೋ ಅಂತ. ಏನೂ ಅಲ್ಲದೆ ಇದ್ರೂ ನಮ್ಮ ಮನಸ್ಸಲ್ಲಿ ಒಂಥರ ಕಳವಳ. ನಮಗೆ ಎಲ್ಲ ಸಂಪ್ರದಾಯಗಳು, ಆಚಾರ ವಿಚಾರಗಳು ಪಾಲನೆ ಮಾಡ್ಕೊಂಡು ಬಂದಿರೋದ್ರಿಂದ ಹೀಗೇ ಆಗಬೇಕು ಅನ್ನೋದೊಂದು ಇರುತ್ತೆ. ಸೊ ಹಾಗಾಗಿ ಒಂದು ಖುಷಿ, ಒಂದು ನೆಮ್ಮದಿ, ಇಲ್ಲಪ್ಪ ಈ ವರ್ಷ ಏನೂ ಸಮಸ್ಯೆ ಆಗಲಿಲ್ಲ, ಎಲ್ಲನೂ ಚೆನ್ನಾಗೇ ಆಯಿತು, ಸೂರ್ಯ ರಶ್ಮಿಗಳು ಶಿವಲಿಂಗಕ್ಕೇನೆ ಬಿತ್ತು, ಬಹಳ ಅದ್ಭುತವಾಗಿತ್ತು ಅಂತ.
5:10, 5:15, 5:30ರ ಒಳಗಡೆನೆ ಈ ನಾವು ಆಶ್ಚರ್ಯ ಪಡುವಂಥ ಅಥವಾ ಕೌತುಕರಾಗಿರುವಂಥ ಆ ಕ್ಷಣ ಬರುತ್ತೆ. ಆ ಕ್ಷಣಕ್ಕಾಗಿ ಎಲ್ಲರೂ ಕಾಯ್ತಾ ಇರುವಂಥದ್ದು. ಭಕ್ತಾದಿಗಳೆಲ್ಲ ಬೆಳಗ್ಗೆಯಿಂದನೇ ಬಂದು ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಕೆ ಮಾಡ್ಕೊಳ್ತಾ ಇದ್ದಾರೆ. ವಿಶೇಷವಾದಂಥ ಅಲಂಕಾರ, ಅಭಿಷೇಕ, ಪೂಜೆ ಪ್ರತಿಯೊಂದು ಕೂಡ ಇವತ್ತು ಇದೆ. ಹಾಗಾಗಿ ಬೆಳಗ್ಗೆಯಿಂದಲೂ ದೇವಸ್ಥಾನದಲ್ಲಿ ಸಾಕಷ್ಟು ಭಕ್ತಾದಿಗಳಿದ್ದಾರೆ. ಆದರೆ ನೀವು ಆರಾಮಾಗಿ ಮನೇಲಿ ಕೂತ್ಕೊಂಡು TV5 ಮುಖಾಂತರವಾಗಿ ಆ ಸೂರ್ಯನ ಕಿರಣಗಳು ಗಂಗಾಧರನ ಮೇಲೆ ಹೇಗೆ ಸ್ಪರ್ಶಿಸಲಿದೆ ಅನ್ನೋದನ್ನು ಕಣ್ತುಂಬ್ಕೊಳ್ಬೋದು. ಪ್ರತಿ ಕ್ಷಣದ ಅಪ್ಡೇಟನ್ನು ನಾವು ನಿಮಗೆ ನೀಡ್ತಾ ಹೋಗ್ತೀವಿ. ನೋಡಿ, ಹೀಗೆ ಸೂರ್ಯ ತನ್ನ ಪಥ ಬದಲಾಯಿಸೋದು ಅಂತ ನಾವೇನು ಹೇಳ್ತಾ ಇದ್ವಿ, ನಮ್ಮಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ, ಪಂಚಾಂಗದ ಪ್ರಕಾರ ನಾವೆಲ್ಲವನ್ನ ನೋಡಿದಾಗ ಗ್ರಹಗತಿಗಳು ಬದಲಾಗತ್ತೆ, ಅಥವಾ ಸೂರ್ಯ ತನ್ನ ದಿಕ್ಕನ್ನು ಬದಲಾಯಿಸ್ತಾನೆ, ಅಥವಾ ದೇವಾನುದೇವತೆಗಳು ಈ ಸಮಯದಲ್ಲಿ ಎದ್ದಿರ್ತಾರೆ, ಈ ಥರದ್ದೆಲ್ಲ ನಾವು ಆಚರಣೆಗಳನ್ನು ಹೇಳ್ತಾ ಇವಿ. ನಮ್ಮ ಪೂರ್ವಜರು ನಮಗೆ ಇದನ್ನೆಲ್ಲ ಹೇಳ್ಕೊಂಡು ಬಂದಿರ್ತಾರೆ. ಒಂದೊಂದು ಆಚರಣೆಗೂ ಕೂಡ ಅದರದ್ದೇ ಆದಂಥ ಹಿನ್ನೆಲೆ, ಮಹತ್ವ ಇರತ್ತೆ. ಆ ವಿಚಾರಗಳ ಬಗ್ಗೆ, ಆಚಾರಗಳ ಬಗ್ಗೆ ತಿಳ್ಕೊಳ್ಳೋದು ಬಹಳ ಖುಷಿ ಅನಿಸುತ್ತೆ. ವೈಜ್ಞಾನಿಕವಾಗಿಯೂ ಕೂಡ ಒಂದಕ್ಕೊಂದು ಸಂಬಂಧ ಇರತ್ತೆ. ನಮ್ಮ ಹಿರಿಯರು ಓದಿಲ್ಲದೆ ಇರಬಹುದು, ಆದರೆ ನಮ್ಮ ಜೀವನ ಶೈಲಿಗೆ ಕಾಲಕ್ಕೆ ತಕ್ಕಂತೆ ಚಳಿ, ಬೇಸಿಗೆ ಆಗಿರ್ಬೋದು, ಎಲ್ಲದಕ್ಕೂ ಏನೇನು ವೈವಿಧ್ಯತೆ ಇದೆಯೋ ಅದು ನಮ್ಮ ಸಂಪ್ರದಾಯದಲ್ಲೇ ಅಡಗಿಕೊಂಡಿರೋದನ್ನು ಕೂಡ ನಾವು ನೋಡ್ತಾ ಇರ್ತೀವಿ. ನೋಡಿ, Sankranti ಎಳ್ಳು ಬೆಲ್ಲ, ಯಾಕೆ ಎಳ್ಳು ಬೆಲ್ಲ? ಸೂರ್ಯ ತನ್ನ ಪಥ ಬದಲಾಯಿಸ್ತಾನೆ. ಆ ಎಲ್ಲದಕ್ಕೂ ಕೂಡ ಒಂದು ವೈಜ್ಞಾನಿಕವಾಗಿ ಒಂದು ಕನೆಕ್ಟ್ ಅನ್ನೋದು ಇದ್ದೇ ಇರತ್ತೆ. ಈ ದೇವಸ್ಥಾನದ ಆಚಾರ ವಿಚಾರ, ಹಬ್ಬ, ಹಾಗೇನೆ ಈ ಮಹತ್ವ, ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ.